ಹಾಯ್ ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಕೂಡ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ. ನಾವು ಉತ್ತರ ಕರ್ನಾಟಕದ ಕಡೆ ನೀರು ಬೇವು ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲಿ ಒಂದು ಪಾತ್ರೆಗೆ ನಾನು ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ಬೆಲ್ಲನ ಹಾಕ್ತೀನಿ. ಅರ್ಧ ಲೀಟ್ರಿಗೆ ಅರ್ಧ ಕಪ್ಪು ಬೆಲ್ಲ ಅಂದರೆ ಸ್ವೀಟು ಚೆನ್ನಾಗೇ ಆಗುತ್ತೆ. ಬೆಲ್ಲ ಹಾಕಿ ಈ ಥರ ಸ್ವಲ್ಪ ಕರಗಲಿಕ್ಕೆ ಬಿಡೋಣ. ಅದಕ್ಕೆ ಏನೇನು ಹಾಕಬೇಕನ್ನೋದನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಫಸ್ಟು ಸ್ವಲ್ಪ ಒಣ ಕೊಬ್ಬರಿಯನ್ನು ಹಾಕ್ಕೊಂಡಿದ್ದೀನಿ. ಆನಂತರ ಬೇವಿನ ಎಲೆ ಹೂವು ಅಂತೀವಲ್ಲ, ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಇರುತ್ತೆ, ಕಿತ್ಕೊಂಡು ಬಂದಿರಬೇಕು ಬೇವಿನ ಮರದಲ್ಲಿ. ಆದರೆ ಇದರಲ್ಲಿ ಹೂವನ್ನು ಹಾಕಬಾರ್ದು, ಕುಡಿ ಇರ್ತೈತಲ್ಲ ಅದೇ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ತಡ್ರಿ. ನೋಡಿ, ಈ ಕುಡಿಯನ್ನು ನಾವು ಈ ಬೇವಕ್ಕೇ ಸೇರಿಸಬೇಕು. ಬೇವು ಬೆಲ್ಲ ಅಂತ ಏನಕ್ಕೆ ಅಂತೀವಿ, ಬೆಲ್ಲನೂ ಇರಬೇಕು ಮತ್ತು ಬೇವು ಸಹ ಇರಬೇಕು. ನೋಡಿ, ಇಲ್ಲಿ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಅದನ್ನು ಅದರೊಳಗೇ ಸೇರಿಸ್ಕೊಳ್ಳಿ. ಆನಂತರ ಇವು ಕರ್ಬೂಜ ಹಣ್ಣಿನ ಬೀಜ. ನಿಮ್ಮ ಹತ್ರ ಕರ್ಬೂಜ ಹಣ್ಣಿನ ಬೀಜ ಇಲ್ಲಾಂದರೆ ಮತ್ತು ಕಲ್ಲಂಗಡಿ ಬೀಜ ಆದರೂ ಹಾಕಿ. ಇದು ಮಾವಿನಕಾಯಿ ಹಣ್ಣು, ಇದು ಹಣ್ಣಿಂದ ಒಂದು ಪೇಸ್ಟ್ ಹಾಕಿದ್ದೀನಿ. ನಿಮ್ಮ ಹತ್ರ ಕಾಯಿ ಇದ್ದರೆ ಅದನ್ನೇ ತುರಿದ್ಬಿಟ್ಟು ಹಾಕಿ. ಆನಂತರ ಇಲ್ಲಿ ನೋಡಿ 2 ಸ್ಪೂನ್ ಆಗೋಷ್ಟು ಹುರ್ಗಡ್ಲೆ ಪುಡಿ, ಅಂದರೆ ಪುಟಾಣಿ ಪುಡಿ ಅಂತೀವಲ್ಲ, ಅದನ್ನು 2 ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಅರ್ಧ ಲೀಟ್ರ್ ನೀರಿಗೆ ಇಷ್ಟೊಂದು ಹಾಕಿದ್ದೀನಿ ನೋಡಿ. ಅದನ್ನೆಲ್ಲ ಹಾಕಿ ಒಂದು ಸಲ ಈ ಥರ ತಿರುಗಿಸಿ ನೋಡಿ. ತಿರುಗಿಸ್ತಾ ತಿರುಗಿಸ್ತಾ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವ. ನಾನು ಮಾವಿನಕಾಯಿ ಅನ್ನೆಲ್ಲ ಅದು ಇದು ಇರುತ್ತೆ. ಇವೆಲ್ಲ ಹಣ್ಣಾಗಿದ್ದಾವೆ, ಅದಕ್ಕೆ ನಾನು ಅದನ್ನೇ ಪೇಸ್ಟ್ ಹಾಕಿದ್ದೀನಿ. ನಿಮ್ಮ ಹತ್ರ ಕಾಯಿ ಇದ್ದರೆ ಅದನ್ನೇ ತುರಿದ್ಬಿಟ್ಟು ಹಾಕ್ಕೊಳ್ಳಿ. ಈಗ ನೋಡಿ, ಬೆಲ್ಲ ಎಲ್ಲ ಕರಗಿದೆ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಬೆಲ್ಲ ಎಲ್ಲ ಕರಗಿದೆ. ಈಗ ನೋಡಿ, ಅದಕ್ಕೇ ನಾನು ಒಂದೆರಡು ಐಸ್ ಕ್ಯೂಬ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಸಿಲಿಗೆ ಮೊದಲೇ ಫಸ್ಟ್ ಊಟ ಮಾಡೋದಕ್ಕಿಂತ ಮೊದಲೇ ಬೇವನ್ನು ಕುಡಿಬೇಕು, ತಣ್ಣಗಿರುತ್ತೆ. ನೋಡಿ, ಈಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಲ್ವಾ. ಈಗ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸ್ವೀಟು, ಬೇವು, ಬೆಲ್ಲ ಎಲ್ಲನೂ ಮಿಕ್ಸ್ ಆಗಿರುತ್ತೆ ಅಲ್ವಾ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಕುಡಿದು ಊಟ ಮಾಡಲಿಕ್ಕಿಂತ ಮುಂಚೆಯೇ ಇದನ್ನು ಕುಡಿದ್ಬಿಟ್ಟು ಆಮೇಲೆ ಶಾವಿಗೆ ಪಾಯಸದ ಊಟನ ಮಾಡಬೇಕು. ನಮ್ಮ ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ಅಂದ್ರೆ ವೆರಿ ಸ್ಪೆಷಲ್ಲಾಗಿ ಈ ರೀತಿ ನಾವು ನೀರು ಬೇವನ್ನು ಮಾಡ್ತೀವಿ. ಮತ್ತು ನಾವು ಪುಡಿ ಬೇವನ್ನು ಮಾಡ್ತೀವಿ, ಅದನ್ನು ಶಾವಿಗೆ ಮೇಲೆ ಹಾಕ್ಕೊಂಡು ತಿಂತೀವಿ. ಆದರೆ ಈ ರೀತಿ ಮಧ್ಯಾಹ್ನ ಟೈಮ್ ಅಲ್ವಾ, ಈ ರೀತಿ ಮಾಡಿಕೊಟ್ರೆ ಎಲ್ಲರ ಹೊಟ್ಟೆನೂ ತಣ್ಣಗಿರುತ್ತೆ. ನಮ್ಮ ಹಬ್ಬನೂ ಹೊಸ ವರ್ಷ ಅಲ್ಲ, ನಮಗೂ ಸ್ವಲ್ಪ ತಣ್ಣಗನ್ಸುತ್ತೆ. ಮಕ್ಳಿಗೆ ಕೂಡ ಈ ರೀತಿ ನೀವು ಮಾಡಿಕೊಡಿ ನೋಡಿ ಬೇಕಾದರೆ. ಈ ಸಲ ಈ ಯುಗಾದಿಗೆ ಈ ಸ್ಪೆಷಲ್ ನೀರು ಬೇವನ್ನು ನೀವು ಮಾಡಿಕೊಡಿ. ವಿಡಿಯೋ ನೋಡಿದ್ದಕ್ಕೆ thank you.